Hi guys, welcome back to our new blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇವತ್ತು ನಮ್ಮೂರಲ್ಲಿ ಒಂದು ಸ್ಪೆಷಲ್ ಡೇ ಇದೆ. ಏನಪ್ಪ ಅದು ಸ್ಪೆಷಲ್ ಡೇ ಅಂದರೆ, ಆಂಜನೇಯ ದೇವಸ್ಥಾನ ಹಾಗೆ ಬಸವೇಶ್ವರ ದೇವಸ್ಥಾನದ್ದು ಉದ್ಘಾಟನೆ, ಹಾಗೆ ಶಿಲಾಮೂರ್ತಿ ಪ್ರತಿಷ್ಠಾಪನೆ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಇದೆ. ಹಾಗೆ ಇವತ್ತು ಕಳಸಾರೋಹಣ ಸಹ ಇದೆ. ಇವತ್ತೇ ಕಳಸನೂ ಇವತ್ತೇ ಕೂರಿಸೋದು. 13ನೇ ತಾರೀಕಿಂದ ಸ್ಟಾರ್ಟ್ ಆಗಿ ಇವತ್ತು 17ನೇ ತಾರೀಕು ಲಾಸ್ಟ್. ಇವತ್ತು ಕಳಸಾರೋಹಣ ಮತ್ತು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭ ಇದೆ.
ಸರ್ಕಾರದ ಸವಲತ್ತುಗಳು ಇಲ್ಲದೆ ತಮ್ಮ ಜೇಬಿನಿಂದ, ತಮ್ಮ ಮನೆಯಿಂದ ಹಣವನ್ನ ಹಾಕಿ ಇಲ್ಲಿಯ ಜನರಿಗೆ ಆ ಭಗವಂತನ ಆಶೀರ್ವಾದವನ್ನ ಕೊಡೋ ನಿಟ್ಟಿನಲ್ಲಿ ಇವತ್ತು ಕರುಣಿಸಿರ್ತಕ್ಕಂಥವ್ರು. ಇಂಥವರಿಗೆ ನಾವು ಮೊದಲನೇದಾಗಿ ನಾವು ಕೈ ಮುಗಿದು ಇಂಥವರಿಗೆ ನಾವು ಭಗವಂತ ಒಳ್ಳೇದ್ ಮಾಡ್ಲಿ, ಇವರಿಗೆ ಆಯುರಾರೋಗ್ಯ, ಸುಖ, ಸಂತೋಷ, ಸಂಪತ್ತು, ಐಶ್ವರ್ಯ ಎಲ್ಲವನ್ನೂ ಕೂಡ ಕರುಣಿಸ್ಲಿ ಅಂತೇಳಿ ನಾನು ಕೂಡ ಅವರಲ್ಲಿ ಆ ಭಗವಂತನಲ್ಲಿ ಬೇಡ್ಕೊಳ್ತಾ, ಸಾಕಷ್ಟು ಸಮಯ ಆಗಿದೆ, ಇದು ಹೆಚ್ಚಿಗೆ ಮಾತಾಡೋ ಅಂತ ಒಂದು ವೇದಿಕೆ ಎಲ್ಲ ನನಗೆ ತುಂಬಾ ಚೆನ್ನಾಗಿ ಗೊತ್ತು.
ಮಹಾಸ್ವಾಮಿಗಳು ಬಂದಿದ್ದಾರೆ ಹೊಸದುರ್ಗದಿಂದ. ಬಸವಪ್ರಭ ಮಹಾಸ್ವಾಮಿಗಳು ದಾವಣಗೆರೆಯಿಂದ ಬಂದಿದ್ದಾರೆ. ಹಾಗೆ ಮುರಳೀಧರ ಮಹಾಸ್ವಾಮಿಗಳು ಹದಡಿಯಿಂದ, ಹಾಗೆ ವಚನಾನಂದ ಮಹಾಸ್ವಾಮಿಗಳು ಹರಿಹರದಿಂದ, ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳು ರಾಜನಹಳ್ಳಿಯಿಂದ ಬಂದಿದ್ದಾರೆ. ಹಾಗೆ ಶಿವಾಚಾರ್ಯ ಮಹಾಸ್ವಾಮಿಗಳು ಆರುಗೊಳದಿಂದ, ಮಾದರ ಚೆನ್ನಯ್ಯ ಮಹಾಸ್ವಾಮಿಗಳು ಚಿತ್ರದುರ್ಗದಿಂದ, ಬಸವ ಮಾಚಿದೇವ ಮಹಾಸ್ವಾಮಿಗಳು ಅವರು ಸಹ ಚಿತ್ರದುರ್ಗದಿಂದ ಬಂದಿದ್ದಾರೆ. ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳು ಸಹ ಬಂದಿದ್ದಾರೆ. ಗೈಸ್, ಸ್ಪೆಷಲ್ ಗೆಸ್ಟು ಯಾರಪ್ಪ ಅಂದರೆ ಶ್ರೀ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು, ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು, ಪ್ರಭಾ ಮಲ್ಲಿಕಾರ್ಜುನ್ ಅವರು, ಸಿದ್ದೇಶ್ವರ ಅವರು, ಹಾಗೆ ರವೀಂದ್ರನಾಥ್ ಅವರು ದಾವಣಗೆರೆಯಿಂದ, ಹರೀಶ್ ಅವರು ಹರಿಹರದಿಂದ, ಬಸವರಾಜ್ ಶಿವಗಂಗಾ ಮಾನ್ಯ ಶಾಸಕರು ಚನ್ನಗಿರಿಯಿಂದ, ಬಸವಂತಪ್ಪ ಅವರು ಮಾಯಕೊಂಡದಿಂದ, ಶಾಂತನಗೌಡರು ಹೊನ್ನಾಳಿಯಿಂದ, ಹಾಗೆ ದೇವೇಂದ್ರಪ್ಪ ಅವರು ಜಗಳೂರಿಂದ, ವಿರೂಪಾಕ್ಷ ಅವರು ಚನ್ನಗಿರಿಯಿಂದ, ರೇಣುಕಾಚಾರ್ಯ ಅವರು ಹೊನ್ನಾಳಿಯಿಂದ, ರಾಮಪ್ಪ ಅವರು ಹರಿಹರದಿಂದ ಬಂದಿದ್ದಾರೆ ಗೈಸ್. ಹಾಗೆಯೇ ಅಜಯ್ ಕುಮಾರ್ ಅವರು ಮಹಾನಗರ ಪಾಲಿಕೆ ದಾವಣಗೆರೆ ಇವರು ಬಂದಿದ್ದಾರೆ. ಶಿವಶಂಕರ್ ಅವರು ಬಂದಿದ್ದಾರೆ. ವಿನಯ್ ಕುಮಾರ್ ಅವರು ಇನ್ಸ್ಪೆಕ್ಟರ್ ಅವರು ಬಂದಿದ್ದಾರೆ, IAS ಅವರು. ಮತ್ತು ಜಿಲ್ಲಾಧಿಕಾರಿಗಳು ಗಂಗಾಧರ ಸ್ವಾಮಿಯವರು ಬಂದಿದ್ದಾರೆ. ತುಂಬ ಜನ ಮಿನಿಸ್ಟರ್ಸ್ ಬಂದಿದ್ದಾರೆ, ಗುರು ಬಂದಿದ್ದಾರೆ ಗೈಸ್. ಹಾಗೆಯೇ ಇನ್ನೊಂದೇನು ಹೇಳಬೇಕು ಅಂದರೆ, ದೇವಸ್ಥಾನದ ವಿಗ್ರಹ ಇದೆ ಅಲ್ವಾ, ಅದ್ರ ಶಿಲ್ಪಿ ಯಾರು ಗೊತ್ತಾ? ಅವರು ಅರುಣ್ ಯೋಗಿರಾಜ್ ಅಂತ, ಮೈಸೂರು. ಸ್ವಲ್ಪ ಜನ ಗೊತ್ತಿರುತ್ತೆ, ಸ್ವಲ್ಪ ಜನ ಅನ್ನೋದಕ್ಕಿಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅರುಣ್ ಯೋಗಿ ರಾಜ್ ಅವರು ಯಾರಪ್ಪ ಅಂದರೆ, ಅಯೋಧ್ಯೆಯಲ್ಲಿ ಶ್ರೀರಾಮ ಮೂರ್ತಿ ವಿಗ್ರಹನ ಕೆತ್ತನೆ ಮಾಡಿದ್ರು ಅಲ್ವಾ, ಅವರೇನೆ ನಮ್ಮೂರ ಆಂಜನೇಯ ಹಾಗೂ ಬಸವೇಶ್ವರಯ್ಯ ವಿಗ್ರಹನ ಕೆತ್ತನೆ ಮಾಡಿರೋ ಅಂಥವ್ರು. ದೇವಸ್ಥಾನದ ಶಿಲ್ಪಿಗಳು ಅಂದರೆ ದೇವಸ್ಥಾನನ ಕಲ್ಲಿಂದನೇ ಎಲ್ಲ ಶಿಲ್ಪಕಲೆ ಮಾಡಿರೋದು ಯಾರಪ್ಪ ಅಂದರೆ ಇವ್ರನ್ನ ತಮಿಳ್ನಾಡಿಂದ ಕರೆಸಿದ್ರು, ವಡಿವೇಲು ಹಾಗೆ ಮಾರಿಯಪ್ಪನಂತ. ಇವರು ತಮಿಳ್ನಾಡಿನವರು. ಗೈಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ಇದು ಹೋಮ ಹವನಗಳನ್ನ ಪೂಜೆಗಳನ್ನ ಮಾಡ್ತಿರೋ ಅಂಥ ಸ್ಥಳ. 5 ದಿವಸದಿಂದ ಹೋಮ ಹವನ ಪೂಜೆಗಳನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಗುರೂಜಿಗಳನ್ನ ಎಲ್ಲಿಂದ ಕರೆಸಿದ್ರಪ್ಪ ಅಂದರೆ ಆಂಧ್ರ ಪ್ರದೇಶದ ಪೂರ್ವ ಗೋದಾವರಿ ಜಿಲ್ಲೆಯಿಂದ ಈ ಆಚಾರ್ಯರನ್ನು ಕರೆಸಿದ್ದು. ತುಂಬ ಚೆನ್ನಾಗಿ ಪೂಜೆಗಳನ್ನೆಲ್ಲ ಮಾಡಿದರು. ಮಂತ್ರಪಠಣೆಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗೈಸ್, ಈ ಆಂಜನೇಯನ ದೇವಸ್ಥಾನಕ್ಕೆ ಐತಿಹಾಸಿಕ ಇತಿಹಾಸ ಕೂಡ ಇದೆ. ಇದು ಸರ್ಕಾರಕ್ಕೆ ಸೇರಿದೆ, ಬಟ್ ಸರ್ಕಾರದಿಂದ ನಮಗೆ ಯಾವುದೇ ರೀತಿಯಾದಂತಹ ಹಣ ಆಗಲಿ ಫಂಡ್ ಆಗಲಿ ಬಂದಿಲ್ಲ. ಇದು ಎಲ್ಲ ಊರಿನ ಎಲ್ಲ ಜನರು ಸೇರಿಬಿಟ್ಟು ದುಡ್ಡು ಹಾಕಿಬಿಟ್ಟು ಕಟ್ಸಿರೋ ಅಂಥ ದೇವಸ್ಥಾನ ಇದು. ಎಲ್ಲ ಪ್ರತಿ ಮನೆಯಲ್ಲೂ 10,000, 50,000, 1 ಲಕ್ಷ ಈ ರೀತಿ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ದೇಣಿಗೆನ ಪಟ್ಟಿ ಸಂಗ್ರಹಣೆ ಮಾಡಿ ಕಟ್ಸಿರೋಂಥ ದೇವಸ್ಥಾನ. ಈ ಎರಡೂ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ 6 ಕೋಟಿ ಖರ್ಚಾಗಿದೆ. 6 ಕೋಟಿ ಖರ್ಚು ಮಾಡಿ ಇದೆರಡು ದೇವಸ್ಥಾನ ನಿರ್ಮಾಣ ಮಾಡಿರೋದು ಒಂಥರ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಸಹ ಮಾಡಿದರು, ಆಂಜನೇಯಂದು ಕುಂಭಮೇಳನೂ ಮಾಡಿದರು. ಅದು ಯಾವಾಗ ಮಾಡಿದ್ದು ಅಂದರೆ 16ನೇ ತಾರೀಕು ಕುಂಭಮೇಳ ಮಾಡಿದರು. ನೀವು ನೋಡಿರ್ಬೋದು, ನಾನು ಶಾರ್ಟ್ಸಲ್ಲೆಲ್ಲ ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಆಂಜನೇಯ ಸ್ವಾಮಿದು ಪ್ರತಿ ವೀಡಿಯೋಸ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಫಸ್ಟ್ ಪ್ರಾಣ ಪ್ರತಿಷ್ಠಾಪನೆಗಿನ ಮುಂಚೆ ಯಾವ್ಯಾವ ಪೂಜೆಗಳು ಯಾವ್ಯಾವುದು ಯಾವ್ಯಾವ ರೀತಿ ಇತ್ತು, ಏನೇನು ಅದೆಲ್ಲ ಮಾಡಿದರು ಅಂತ ನಾನು ಎಷ್ಟೊಂದು ವೀಡಿಯೋಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಪ್ಲೀಸ್ ಒಂದು ಸಾರಿ ಚೆಕ್ ಮಾಡಿ ನೋಡಿ, ಶಾರ್ಟ್ಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಗೈಸ್, ಬೇರೆ ಬೇರೆ ಊರಿಂದ ಎಲ್ಲ ಆಂಜನೇಯ ಸ್ವಾಮಿಗಳು ಬಂದಿದ್ದರು. 5 ಊರಿಂದ ಆಂಜನೇಯ ಸ್ವಾಮಿಗಳು ಇಲ್ಲಿ ಸೇರಿದರು. ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಇತ್ತು ಅಲ್ವಾ, ಸೊ ಹಾಗಾಗಿ 5 ಊರಿಂದ ಆಂಜನೇಯ ಸ್ವಾಮಿಗಳು ಸೇರಿದರು. ಯಾವ್ಯಾವ ಊರಪ್ಪ ಅಂದರೆ ಶಾಮನೂರಿಂದ ಆಂಜನೇಯ ಸ್ವಾಮಿ ಬಂದಿದ್ದರು, ನೀಲ್ನಹಳ್ಳಿಯಿಂದನೂ ಆಂಜನೇಯ ಸ್ವಾಮಿ ಬಂದಿದ್ದರು, ಹಳೇಬಾತಿ ಆಂಜನೇಯ ಸ್ವಾಮಿ ಬಂದಿದ್ದರು, ನಾಗನೂರು ಆಂಜನೇಯ ಸ್ವಾಮಿ ಬಂದಿದ್ದರು. ಹಾಗೆ ಹಳೆ ಕುಂದವಾಡ ಅಂದರೆ ನಮ್ಮೂರಿಂದ ಆಂಜನೇಯ ಸ್ವಾಮಿ ದುರ್ಗಮ್ಮ ಅವರು ಇಲ್ಲೇ ಏನು ಗೈಸ್. ಹಾಗೆ ನಾವು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಇವಾಗ. ಅಪ್ಪಾಜಿ, ಅಮ್ಮ, ಹಾಗೆ ಚಿನ್ನು, ಮೈನಾ, ಲಕ್ಕಿ ಎಲ್ಲರೂ ಫ್ಯಾಮಿಲಿ ಫುಲ್ಲೆಲ್ಲ ಹೊರಟಿದ್ದೀವಿ. ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ರೌಡ್ ಇದೆ ಅಂತ. ಬೇರೆ ಬೇರೆ ಊರಿಂದ ಎಲ್ಲ ತುಂಬ ಜನಗಳು ಬಂದಿದ್ದರು ನೋಡೋದಕ್ಕೆ ಅಂತಲೇ. ಹಾಗೆ ಗೈಸ್, ಇನ್ನೊಂದು ನಾನು ಹೇಳಲೇಬೇಕು, ನಮ್ಮೂರಿಂದ ಯಾರೋ ಬೇರೆ ಬೇರೆ ಊರಿಗೆಲ್ಲ ಮದುವೆ ಮಾಡಿಕೊಟ್ಟಿರ್ತಾರೆ ಅಲ್ವಾ ಹೆಣ್ಮಕ್ಳನ್ನ, ಅದು ಎಲ್ಲ ಹೆಣ್ಮಕ್ಳು ಬಂದಿದ್ದರು. ಇವತ್ತು ಏನೋ ಆಂಜನೇಯ ಸ್ವಾಮಿದು ಗದ್ದೆಗೊಳಿಸೋ ಶಾಸ್ತ್ರ ಇದೆ ಅಲ್ವಾ, ಅದಕ್ಕೋಸ್ಕರ ಪ್ರಾಣ ಪ್ರತಿಷ್ಠಾಪನೆಗೆ. ಈ ಸರಿ ಪ್ರಾಣ ಪ್ರತಿಷ್ಠಾಪನೆ ಆದರೆ ಮುಗೀತು ಅಲ್ವಾ, ಮತ್ತೆ ಯಾವಾಗೋ ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ಎಲ್ಲ ಊರಿಂದನೂ ಮದುವೆ ಮಾಡಿಕೊಟ್ಟಿರ್ತಾರೆ ಅಲ್ವಾ ಹೆಣ್ಮಕ್ಳನ್ನ, ಪ್ರತಿಯೊಬ್ಬರು ಮನೆಯಲ್ಲೂ ಹೆಣ್ಮಕ್ಳು ಬಂದಿದ್ದರು. ಅವರಿಗೆಲ್ಲ ಸೀರೆ ತಂದುಬಿಟ್ಟು ಅವ್ರಿಗೆ ಉಡಿ ತುಂಬಿಟ್ಟು ಕಳಿಸ್ಬೇಕು ಅನ್ನೋ ಥರ ಒಂದು ಶಾಸ್ತ್ರ ಇತ್ತು. ಸೊ ಹಾಗಾಗಿ ಎಲ್ಲರನ್ನೂ ಕರೆಸ್ಬಿಟ್ಟು ಅವ್ರಿಗೆ ಉಡಿ ತುಂಬೋ ಶಾಸ್ತ್ರನೂ ಮಾಡಿದ್ದಾರೆ ಎಲ್ಲರ ಮನೆಯಲ್ಲೂ. ಗೈಸ್, ಇಲ್ಲಿ ನೋಡಿ, ನಾವು ಬಸವೇಶ್ವರ ಟೆಂಪಲಲ್ಲಿ, ಬಸವೇಶ್ವರ ಟೆಂಪಲಲ್ಲಿ
ಈ ಕಡೆ ಐತ್ ನೋಡೆ ಒಂದ್ ಮನ್ನಿ ಇದೇನ್ ಬೇಕು ಈಗ ಆರ್ತಿ ತಗೊಂಡ್ ತಿರುಗ್ತದ.
ಯೋಗೀಶಣ್ಣ. ಯೋಗೀಶಣ್ಣ.
ದೇವರ ಕಣ.
ಲೇಕಳ ಈ ಕಳ ಓಯ್ ಓಯ್ ಓಯ್. ಆರಾಮ ಆಂಟಿ?
ನಡ್ರಮ್ಮ ಸ್ವಲ್ಪ ಮುಂದಕ್ಕೆ.
ಏ ಚೆಂಡ್ ಬಗ್ಸವಾ ನೀನ್.
ಬಾರೆ.
ಅವನಿಗೆ ಹೊಟ್ಟೆ ಹಸಿವಾಯ್ತೇನೋ ಅತ್ತಿ.
ಆರಾಮ? ಯಾವಾಗ ಈಗ ಬಂದ್ರೆ?
ನೀನು? ಓ ಅಪ್ಪಿ, ನೀನ್ ಆರಾಮಿದ್ಯಾ?
ಆರಾಮ.
ಹಾಗೆ ದೇವಸ್ಥಾನಕ್ಕೆ ಹೋದಾಗ ನಮ್ಮ ಅಕ್ಕಂದರು ಹಾಗೆ ಫ್ರೆಂಡ್ಸು ಎಲ್ಲರೂ ಸಿಕ್ಕಿದ್ರು. ಎಲ್ಲರೂ ಮಾತಾಡಿಸ್ಕೊಂಡು ಹಾಗೆ ನಾವು ನೆಕ್ಸ್ಟು ಊಟದ ಹಾಲ್ಗೆ ಹೋದ್ವಿ. ಊಟದ ಹಾಲಲ್ಲಿ ಮಾತ್ರ ತುಂಬಾ ಕ್ರೌಡ್ ಇತ್ತು, ಸಖತ್ ಜನ ಸೇರಿದ್ರು. ಇಲ್ಲಿ ನೋಡಿ ಗೈಸ್ ಯಾವ ರೀತಿ.
ಹಲೋ, ಭಕ್ತಾದಿಗಳು ಸೈಡ್ಗೆ ಹೋಗಿ, ಭಕ್ತಾದಿಗಳು ಖಾಲಿ ಸೈಡ್ಗೆ ಹೋಗಿ. ಕೌಂಟರ್ ಖಾಲಿ ಮುಂದೆ ಹೋಗಿ, ಕೌಂಟರ್ ಖಾಲಿ ಹೋಗ್ಬೇಕು ನಿಮಗೆ. ಮುಂದೆ ಮೂರು ಕೌಂಟರ್ ಇದಾವೆ, ಒಂದೇ ಕೌಂಟರ್ ಜಮಾ ಮಾಡಿ. ಊಟ ಪ್ಲೇಟ್ಗಳು ಆ ಕಡೆ ಇರ್ತಾವೆ, ಇದು ಟ್ರಾಲಿ ಹಾಕಿ ರಿಪೋರ್ಟು. ಅಲ್ಲಿ ಯಾರೋ ಭಕ್ತಾದಿಗಳು ಸ್ವಲ್ಪ ತಗೊಂಡು ತಟ್ಟೆ ಆ ಕಡೆ ಟ್ರಾಲಿ ಹಾಕ್ರಪ್ಪ. ಅಲ್ಲಿ ಭಕ್ತಾದಿಗಳು ಯಾರು ಇದ್ರೆ, ಫ್ರೀ ಇದ್ರೆ ಆ ಕಡೆ ತಟ್ಟೆಗಳನ್ನ ಆ ಕಡೆ ಯಾಕೆ ಆ ಟ್ರಾಲಿಗೆ ಬಿದ್ದರೆ ಕೆಳಗೆ ಬಿದ್ದಿರ್ತಕ್ಕ ತಟ್ಟೆಗಳನ್ನ ಸ್ವಲ್ಪ ಅಕ್ಕಾರೆ ಅಣ್ಣಾರೇ ಸೈಡ್ಗೆ ಹೋಗಿ ಊಟ ಮಾಡೋಣ, ಇಲ್ಲಿ ನಿಂತ್ಕೋಬೇಡಿ.
ಗೈಸ್, ಊಟದ ಹಾಲಲ್ಲಿ ತುಂಬ ಜನ ಇದ್ದರು. ಎಲ್ಲ ಬೇರೆ ಬೇರೆ ಊರಿಂದ ಎಲ್ಲ ಬಂದಿದ್ದರು. ಎಲ್ಲರೂ ಊಟ ಮಾಡ್ತಾಯಿದ್ರು. ಊಟಕ್ಕೆ ಏನು ಸ್ಪೆಷಲಪ್ಪ ಅಂದರೆ ಲಾಡು, ಹಾಗೆ ಗೋಧಿ ಹುಗ್ಗಿ, ಹಾಗೆ ಅನ್ನ ಸಾಂಬಾರು, ಕಡಲೆಕಾಳು ಮತ್ತು ಮುಳ್ಗಾಯಿ ನಂಚ್ಗಿ, ಇದು ಪ್ರಸಾದ ಆಂಜನೇಯಂದು. ಹಾಗೆ ಬಾಳೆಹಣ್ಣು ಮಜ್ಜಿಗೆ ಎಲ್ಲ ಇತ್ತು. ಬಾಳೆಹಣ್ಣು ಮಾತ್ರ ಪ್ರತಿದಿನ 5 ದಿನವೂ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಅಂತ ಕಂಟಿನ್ಯೂ ಆಗಿ ಊಟದ ಜೊತೆ ಬಾಳೆಹಣ್ಣು ಕೊಟ್ಟಿದ್ದಾರೆ. ಬಾಳೆಹಣ್ಣು ಏನಕ್ಕೆಪ್ಪ ಅಂದರೆ ಬಾಳೆಹಣ್ಣು ಆಂಜನೇಯಂಗೆ ಫೇವ್ರೇಟು ಅಲ್ವಾ. ಸೊ ಆ ಬಾಳೆಹಣ್ಣನ್ನ ಕಂಟಿನ್ಯೂ ಆಗಿ 5 ಡೇಸು ಪ್ರಸಾದದಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಹಾಗೆ ಮಜ್ಜಿಗೆ ಸಹ ಇತ್ತು. ಊಟ ಎಲ್ಲ ನಾವು ಇವಾಗ ಊಟ ಮಾಡೋಣ ಅಂತ ಎಲ್ಲರೂ ಕೂತ್ಕೊಂಡ್ವಿ. ಪ್ರಸಾದ ಅಂದ್ರೇ ಹಂಗೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ ದೇವ್ರ ಪ್ರಸಾದ ಅಂದರೆ. ಕೋಟಿ ಕೊಟ್ಟರು ಸಿಗಲ್ಲ ಗೈಸ್ ಅದು ಪ್ರಸಾದ, ಯಾವಾಗ ಬೇಕೋ ಆವಾಗ ಸಿಗಲ್ಲ. ಪ್ರಸಾದ ಸಿಕ್ಕಾಗ ತಿನ್ಕೊಂಬಿಡ್ಬೇಕು ಅಷ್ಟೇ. ಸೊ ಇವಾಗ ನಾವು ಪ್ರಸಾದ ಹಾಕ್ಸ್ಕೊಳ್ತಾ ಇದ್ದೀನಿ ಗೈಸ್. ಇಲ್ಲಿ ನೋಡಿ ನಮ್ಮ ಆಂಜನೇಯನ ಪ್ರಸಾದ ಏನೇನೋ ಅಂತ. ಕಡಲೆಕಾಳು ನಂಚ್ಗಿ, ಬಾಳೆಹಣ್ಣು, ಹಾಗೆ ಲಾಡು, ಮತ್ತು ಗೋಧಿ ಪಾಯಸ, ಮತ್ತು ಅನ್ನ ಸಾಂಬಾರು. ಗೈಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, 5 ಡೇಸಿಂದ ಇದೇ ರೀತಿ ಇತ್ತು ಅನ್ನ ಸಂತರ್ಪಣೆ. ತುಂಬಾ ಗ್ರ್ಯಾಂಡಾಗಿತ್ತು. ಎಲ್ರೂ ಬಂದುಬಿಟ್ಟು ಇಲ್ಲಿ ಊಟ ಮಾಡ್ಕೊಂಡು ಹೋಗಿದ್ದಾರೆ. ಬೇರೆ ಊರಿಂದ ಸಹ ಬಂದುಬಿಟ್ಟು ಊಟ ಮಾಡ್ಕೊಂಡು ಹೋಗಿದ್ದಾರೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕಾಣ್ತಾ ಇದೆ ಅಂತ. ಗೈಸ್ ನೋಡಿ, ಎಲ್ರೂ ಸೇವೆ ಮಾಡ್ತಾ ಇದ್ದಾರೆ. ಆಂಜನೇಯಂಗೆ ಪ್ರಸಾದ ನೀಡ್ತಾ ಇದ್ದಾರೆ. ಪ್ರತಿಯೊಬ್ಬರೂ ತಿಂತಾ ಇದ್ದಾರೆ ಪ್ರಸಾದನ. ಇಷ್ಟು ಕ್ರೌಡ್ ಇದೆ. 5 ಡೇಸ್ ಇದನ್ನು ಹೀಗೆ ಇತ್ತು ಗೈಸ್. ಇದು ಒನ್ ಡೇದಲ್ವ, ಲಾಸ್ಟ್ ಡೇದು ಅಷ್ಟೇ ಅಲ್ಲ, 5 ಡೇಸ್ ಕೂಡ ಇದೇ ಥರ ಕ್ರೌಡ್ ಇತ್ತು ಊಟದ ಹಾಲಲ್ಲಿ. ಹಾಗೆ ಗೈಸ್, ನಾನು ಆವಾಗಲೇ ಆಹ್ವಾನ ಪತ್ರಿಕೆ ಅಂದರೆ ಓಪ್ನಿಂಗ್ದು, ಆಂಜನೇಯ ಟೆಂಪಲ್ಲು ಬಸವೇಶ್ವರ ಟೆಂಪಲ್ದು ಓಪ್ನಿಂಗ್ದು ಕಾರ್ಡನ್ನ ನಾನು ಹಾಕಿರಲಿಲ್ಲ ವೀಡಿಯೋಸಲ್ಲಿ. ಸೊ ಹಾಗೆ ಇದರಲ್ಲೇ ಇನ್ಕ್ಲೂಡ್ ಮಾಡಿದ್ದೀನಿ ಗೈಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದಿಷ್ಟು ಹೋಮ ಮತ್ತು ಯಜ್ಞ ಪೂಜೆಗಳು. ಅಷ್ಟು ಪೂಜೆ ಒಂದು 500ಕ್ಕೂ ಹೆಚ್ಚಾಗೆ ಮಾಡಿಸಿದ್ದಾರೆ ಪೂಜೆಗಳು, ಯಜ್ಞಗಳು ಅಂತ ಹೇಳ್ಬೋದು ಗೈಸ್. ಇಲ್ಲಿ ನೋಡಿ, ಇವರಿಷ್ಟು ಮಹಾಸ್ವಾಮಿಗಳು, ಬೇರೆ ಬೇರೆಯವರಿಂದ ಬಂದಿರೋಂಥ ಗುರೂಜಿಗಳು, ಇವರೆಲ್ಲ ಮಿನಿಸ್ಟರ್ಸು ಗೈಸ್. ನಾನು ಇನ್ನೂ ಒಂದೊಂದು ಹೆಸರುಗಳನ್ನ ಹೇಳಿಲ್ಲ, ಮಿಸ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಇಷ್ಟು ಜನ ಮಿನಿಸ್ಟರ್ಸ್ ಬಂದಿದ್ದರು. ಇದು ನೋಡಿ ಆಂಜನೇಯ ಟೆಂಪಲ್ಲು ಹಾಗೆ ಬಸವೇಶ್ವರಯ್ಯ ಟೆಂಪಲ್ಲು ಗೈಸ್. ಇಲ್ಲಿ ಎಲ್ಲರೂ ನಮ್ಮೂರಿನವರೆಲ್ಲ ಏನೋ ಸ್ವಾಗತ ಕೋರಿದ್ದಾರೆ ಅಂತ ಹಾಕಿದ್ದಾರೆ ಗೈಸ್. ಇದು ಆಂಜನೇಯನ ವಿಗ್ರಹ ಗೈಸ್. ನೋಡಿ, ನೈಟ್ ಮಾತ್ರ ತುಂಬಾ ಚೆನ್ನಾಗಿತ್ತು ಲೈಟಿಂಗ್ಸ್ ಎಲ್ಲ. ನಾನು ನೈಟ್ ಕೂಡ ಹೋದೆ. ಮಧ್ಯಾಹ್ನ ಕಳಸಾರೋಹಣಕ್ಕೆ ಮುಗಿಸ್ಕೊಂಡು ಬಂದುಬಿಟ್ಟು ಮತ್ತೆ ನೈಟ್ ಪ್ರಸಾದ ಇತ್ತು ಅಂತ ನೈಟ್ ಸಹ ಹೋಗಿದ್ವಿ ನಮ್ಮ ಫ್ಯಾಮಿಲಿ ಎಲ್ಲ. ಸೊ ನೋಡೋಣ ಗೈಸ್, ನಾನು ಅದನ್ನು ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ, ನೈಟು ಯಾವ ರೀತಿ ಕಾಣಿಸುತ್ತೆ ನಮ್ಮ ಆಂಜನೇಯ ಟೆಂಪಲ್ಲು ಬಸವೇಶ್ವರ ಟೆಂಪಲ್ ಅಂತ. ಅದನ್ನು ವೀಡಿಯೋನ ನಾನು ಇಷ್ಟರಲ್ಲೇ ಅಪ್ಲೋಡ್ ಮಾಡ್ತೀನಿ. ಈಗ ಫಸ್ಟು ಈ ವಿಡಿಯೋನ ಹಾಕಿದ್ದೀನಿ ಕಳಸಾರೋಹಣದ್ದು. ಇದು ಹೇಗಿತ್ತು ಅಂತ ನನಗೆ ಪ್ಲೀಸ್ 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 ಕಮೆಂಟ್ ಮಾಡಿ ಹೇಳಿ ಗೈಸ್. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank.